ಬೃಂದಾವನ, ಬೃಂದಾವನದಲ್ಲಿ ಸುಂದರ ಮುಂಜಾನೆ. ನಾವು ಈ ಸತಿ ಬೃಂದಾವನದಲ್ಲಿ ನಡೆದಂತಹ ಶ್ರೀ ಕೃಷ್ಣ ಗೋವರ್ಧನಗಿರಿಯನ್ನು ಎತ್ತಿ ಅವರ ಎಲ್ಲ ಸ್ವಜನರನ್ನು ಕಾಪಾಡಿದಂತಹ ಒಂದು ಸನ್ನಿವೇಶವನ್ನು ತೋರ್ಸೋಕ್ಕೆ ಪ್ರಯತ್ನ ಮಾಡಿದ್ದೀವಿ. ಈ ಸನ್ನಿವೇಶ ತೋರಿಸುವಾಗ ಮೊದಲಿಗೆ ನಾವು ತೋರಿಸ್ತಾ ಇರುವಂಥದ್ದು ಬೃಂದಾವನದಲ್ಲಿ ಜನರೆಲ್ಲರೂ ಅವ್ರವ್ರ ಕೆಲಸ ಹೇಗೆ ಮಾಡ್ಕೋತಾ ಇದ್ದಾರೆ ದಿನ ದಿನ ಅನ್ನೋದನ್ನು ತೋರಿಸಿದ್ದೀವಿ ಇಲ್ಲಿ. ನಂತರ ಸ್ವಲ್ಪ ಹೊತ್ತಿನ ಮೇಲೆ ಇಲ್ಲಿ ಒಂದು ಯಾಗ ನಡೀತಾ ಇರುತ್ತೆ. ಕೃಷ್ಣ ತನ್ನ ತಂದೆಯಾದ ನಂದಗೋಪನ ಹತ್ರ ಬಂದು ಯಾಕೆ ಯಾಗ ಮಾಡ್ತಾ ಇದ್ದೀರಿ ಅಂತ ಕೇಳ್ತಾ ಇರುವಂಥ ಸನ್ನಿವೇಶ. ಆಗ ನಂದಗೋಪ ತಾವು ಇಂದ್ರನ್ನ ತೃಪ್ತಿಪಡಿಸ್ಲಿಕ್ಕೋಸ್ಕರ ಮಾಡ್ತಾ ಇರೋದು ಅಂತ ಹೇಳ್ತಾ ಇರ್ತಾರೆ. ಅದನ್ನು ಕೇಳಿ ಇನ್ ಕೃಷ್ಣ, ಇಲ್ಲ, ನೀವು ಎಲ್ಲ ಇರೋ ಜ್ಞಾನಿಗಳಿಗೂ ಮತ್ತು ಗೋವುಗಳಿಗೂ ಮತ್ತು ಪರ್ವತಕ್ಕೆ ಪೂಜೆ ಮಾಡಿದ್ರೆ ಸಾಕು, ಇಂದ್ರನಿಗೆ ಬೇಡ ಅಂತ ಹೇಳ್ತಾರೆ. ಹಾಗೆ ಇಲ್ಲಿ ಬಂದರೆ ಇದು ಕೃಷ್ಣ ಹೇಳಿದ ಮೇಲೆ ಕೃಷ್ಣನ ಮಾತು ಕೇಳಿ ಗೋವರ್ಧನಕ್ಕೆ ಎಲ್ಲ ಜನರೂ ಅವರು ಭಕ್ಷ್ಯ ಭೋಗ್ ಭೋಜ್ಯಾದಿಗಳನ್ನು ಮಾಡಿ ತಂದು ಅರ್ಪಣೆ ಮಾಡುವಂಥ ಸನ್ನಿವೇಶ ಇದು. ಇದು ಪ್ರದಕ್ಷಿಣೆ ಬರ್ತಾ ಇರೋದು. ಕೃಷ್ಣ ಅವ್ರು ಮಾಡಿದ್ದನ್ನೆಲ್ಲನೂ ಪರ್ವತರಾಜನಾಗಿ ಅವನೇ ನಿಂತು ಈ ಭಕ್ಷ್ಯ ಭೋಜ್ಯಾದಿಗಳನ್ನೆಲ್ಲ ಸ್ವೀಕಾರ ಮಾಡಿರುವಂಥ ಸನ್ನಿವೇಶ ತೋರ್ಸೋಕ್ಕೆ ಪ್ರಯತ್ನ ಪಟ್ಟಿದ್ದೀವಿ.
ಎತ್ತು ಸನ್ನಿವೇಶ ಸ್ವಲ್ಪ ಹೇಳು.
ಈಗ ಇಲ್ಲಿ ನೀವು ನೋಡ್ತಾ ಇರೋವಂಥದ್ದು ಗೋವರ್ಧನವನ್ನು ಶ್ರೀಕೃಷ್ಣ ತನ್ನ ಕಿರುಬೆರಳಿನಲ್ಲಿ ಎತ್ತಿ ಎಲ್ಲ ಜನರನ್ನ ಇಂದ್ರ ಸುರಿಸ್ತಾ ಇರುವಂಥ ಧಾರಾಕಾರವಾದ ಮಳೆಯಿಂದ ರಕ್ಷಣೆ ಮಾಡ್ತಾ ಇರುವಂಥ ಸನ್ನಿವೇಶ. ಕೃಷ್ಣ ಇವಾಗ ಎಲ್ಲ ಜನರನ್ನು ಅವನ ಬೆಟ್ಟದಡಿಗೆ ಬಂದು ನಿಂತ್ಕೊಳ್ಳಿ ಅಂತ ಕೇಳ್ತಾ ಇರ್ತಾರೆ. ತಕ್ಷಣ ಎಲ್ಲ ಜನರು ಬಂದು ಬೆಟ್ಟದ ಕೆಳಗಡೆ ನಿಂತ್ಕೋತಾರೆ. ಗೋವರ್ಧನ ಎತ್ತಿ ಹಿಡಿದು ಏಳು ದಿನಗಳ ಕಾಲ ಮಳೆ ಮಳೆ ಬಂದ ಮೇಲೆ ಇಂದ್ರ ಮಳೆನ ನಿಲ್ಲಿಸಿ ಕಡೆಗೆ ಅವನ ತಪ್ಪೇನು ಅಂತ ಅರ್ಥ ಆಗಿ ಬಂದು ಕೃಷ್ಣನ ಹತ್ರ ಕ್ಷಮೆ ಯಾಚಿಸ್ತಾನೆ. ಸುರಭಿ ಕೂಡ ಬಂದು ಗೋವಿಂದ ಅಂತ ಕೃಷ್ಣನನ್ನ ಹಾಡಿ ಹೊಗಳಿ ಅಭಿಷೇಕವನ್ನು ಮಾಡ್ತಾಳೆ. ಇದು ಈ ವರ್ಷದ ನಮ್ಮ ಮನೆಯಲ್ಲಿ ನಡೆದಂತಹ ದಸರಾ ಹಬ್ಬದ ಸ್ವಲ್ಪ ಸನ್ನಿವೇಶಗಳನ್ನ ಕಾಪಿ ಮಾಡೋದಕ್ಕೆ ನಾವು ಟ್ರೈ ಮಾಡಿದ್ದೀವಿ.